Hello friends, welcome back to Jayalakshmi lifestyle ಚಾನಲ್ಗೆ. ಇವತ್ತು ನಾನು ಒಳ್ಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಈಸಿಯಾಗಿ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಹಾಗೆ ಅಕ್ಕಿ ನೆನೆಸೋದು ಬೇಕಿಲ್ಲ, ರುಬ್ಬೋದು ಬೇಕಿಲ್ಲ, ಅಷ್ಟು ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಮದುವೆ ಫಂಕ್ಷನ್ಗಳಲ್ಲೆಲ್ಲ ತುಂಬ ಫೇಮಸ್ಸು ಸಬ್ಬಕ್ಕಿ ಇಡ್ಲಿ. ಸಬ್ಬಕ್ಕಿ ಇಡ್ಲಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂದರೆ ಅಷ್ಟು ಸುಲಭವಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಇದೇ ಯಾವುದೇ ಥರದ್ದು ನಿಮಗೆ ಅಕ್ಕಿ ನೆನೆಸಿ ಮಾಡುವಂಥದ್ದಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಸಾಫ್ಟಾಗಿ ಬರುತ್ತೆ, ಯಾವುದೇ ಥರ ರಿಸ್ಕ್ ಇಲ್ದಂಗೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಸಬ್ಬಕ್ಕಿ, ಸಣ್ಣ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅಂದರೆ ನೈಲಾನ್ ಸಬ್ಬಕ್ಕಿ ಅಂತ ಬರುತ್ತೆ, ಅದನ್ನು ತೊಗೋಬೇಕು. ದಪ್ಪ ಸಬ್ಬಕ್ಕಿಯಲ್ಲಿ ಮಾಡೋಕ್ಕಾಗಲ್ಲ. ಇದು ವರಲಕ್ಷ್ಮಿ ಅನ್ನೋದು ಸಬ್ಬಕ್ಕಿ, ಇದು ತುಂಬ ಫೇಮಸ್, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಅಡುಗೆ ಭಟ್ರೆಲ್ಲ ಯೂಸ್ ಮಾಡುವಂಥ ಸಬ್ಬಕ್ಕಿ ಇದೇ ಕಂಪ್ನಿದು. ಇದು ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ನಾನು 1/4 kg ಸಬ್ಬಕ್ಕಿ ತೊಗೊಂಡಿದ್ದೀನಿ ಕರೆಕ್ಟಾಗಿ. ಅದಕ್ಕೆ ನಾನು ನಿಮಗೆ ಮೆಜರ್ಮೆಂಟು ತೋರಿಸ್ತಾ ಇದ್ದೀನಿ. ಎಷ್ಟು ಸಬ್ಬಕ್ಕಿ ತೊಗೊಳ್ತೀವೋ ಅಷ್ಟೇ ರವೆ ತೊಗೊಂಡ್ರೆ ಒಳ್ಳೆಯದು, ಎರಡೂ ಈಕ್ವಲಾಗಿ ತೊಗೋಬೇಕು. ಅದಕ್ಕೋಸ್ಕರ ನಾನು ಒಂದು ಬಟ್ಲಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಆದರೆ ನಾನು 1/4 kg ಸಬ್ಬಕ್ಕಿ, 1/4 kg idli ರವೆ. ಇದು ಇಡ್ಲಿ ರವೆ ತೊಗೋಬೇಕು. ನಾನು ಇದನ್ನು 2 ಸಲ ತೊಳ್ಕೊತೀನಿ. ಸಾಮಾನ್ಯವಾಗಿ ನಾನು ಏನಕ್ಕೆ ಇದನ್ನು ಬಟ್ಲಲ್ಲಿ ತೋರಿಸಂದರೆ ಅದೇ ನಿಮಗೆ ಮೆಜರ್ಮೆಂಟು ಗೊತ್ತಾಗಲಿ ಅಂತ. ಏಕೆಂದರೆ ಮೊಸರು ಕೂಡ ನಾವು ಆ್ಯಡ್ ಮಾಡಬೇಕಾದ್ರೆ ನಮಗೆ ಇದ್ರ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡ್ರೆ ಎಷ್ಟಕ್ಕೆ ಎಷ್ಟು ಹಾಕ್ಕೋಬೋದು ಅಂತ ಇರುತ್ತೆ. ಈಗ ಅರ್ಧ kg ನಾವು ಸಬ್ಬಕ್ಕಿ, ಅರ್ಧ kg ನಾನಿಲ್ಲಿ ಎರಡೂ ಸೇರಿಸಿ ಅರ್ಧ kg ತೊಗೊಂಡಿದ್ದೀನಲ್ವ, 1/4 kg ಸಬ್ಬಕ್ಕಿ, 1/4 kg idli ರವೆ. ಇದಕ್ಕೆ ನಾನು ಅರ್ಧ ಲೀಟ್ರು ಮೊಸರು ತೊಗೊಳ್ತೀನಿ. ಈಗ ನೋಡಿ, ನಾನು ಸಬ್ಬಕ್ಕಿನ ನೀಟಾಗಿ ಒಂದ್ಸಲ ತೊಳ್ಕೊಂಡ್ರೆ ಸಾಕು. ಸಬ್ಬಕ್ಕಿಲಿ ಯಾವುದೇ ಗಲೀಜೇನಿರಲ್ಲ, ಪ್ಯಾಕಿಂಗ್ ಚೆನ್ನಾಗಿರುತ್ತೆ ಅದು. ಹಾಗಾಗಿ ನಾನು ಒಂದ್ಸಲ ನೀಟಾಗಿ ತೊಳೆದು ಒಂಚೂರು ನೀರಿಲ್ದಂಗೆ ನೀಟಾಗಿ ಸೋರಿಸ್ಕೊಂಬಿಡ್ಬೇಕು. ಏಕೆಂದರೆ ನಮಗೆ ಇಲ್ಲಿ ನೀರು ಇರಬಾರ್ದು ಯಾವುದ್ರಲ್ಲೂ. ರವೆನ ಒಂದು 2ರಿಂದ 3 ಸಲ ತೊಳ್ಕೊಬೇಕು. ಅಂದರೆ ಸ್ವಲ್ಪ ರವೆ ಎಲ್ಲ ಚೆನ್ನಾಗಿ ಕೈ ಆಡಿಸಿ ಅದನ್ನು ಒಂದು ಸ್ವಲ್ಪಷ್ಟು 1 ಸೆಕೆಂಡ್ ನಿಲ್ಲಿಸಿದ್ರೆ ನೀರೆಲ್ಲ ಮೇಲೆ ಬರುತ್ತೆ. ಆ ನೀರನ್ನು ಚೆಲ್ಲಿದ್ರೆ ಒಂದು 3 ಸಲ ತೊಳೆದ್ಬಿಟ್ಟು ನಾನೇನು ಮಾಡ್ತೀನಿ ಅಂದರೆ, ಇವಾಗ ಮತ್ತೆ ಉಳಿದಿರೋದು ನೀರು ಇಲ್ದಿರಂಗೆ ರವೆನ ಹಿಂಡಿ ನಾನು ಸಬ್ಬಕ್ಕಿ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನಾವು ನೀರು ಹಾಕ್ಬಿಟ್ರೆ ಚೆನ್ನಾಗಿ ಬರಲ್ಲ. ನೀರು ಇಲ್ಲದೇ ಇದ್ದಂಗೆ ನಾವು ಬರೀ ಮೊಸರು ಹಾಕ್ಕೊಂಡೇ ಮಾಡ್ಕೋಬೇಕು. ಹಾಗಾಗಿ ರವೆನ ಚೆನ್ನಾಗಿ ಹಿಂಡಿ ನೀರು ಎಕ್ಸ್ಟ್ರಾ ನೀರು ಇರೋದೆಲ್ಲ ತೆಗೆದುಬಿಟ್ಟು ನಾನು ಸಬ್ಬಕ್ಕಿ ಒಳಗಡೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು 1/4 ಚಮಚದಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿಮಗೆ ಸೋಡಾ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಯಾಕೆಂದರೆ ಸೋಡಾ ಇಲ್ಲ ಅಂದರೂ ಕೂಡ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಬೇಕಾಗಿಲ್ಲ. ನಾನು ಒಂಚೂರು ಹಾಕ್ಕೊಂಡಿದ್ದೀನಿ. ಮತ್ತು ಅದು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಎರಡೂ ಸೇರಿಸಿ ಅರ್ಧ kg ತೊಗೊಂಡಿದ್ದೀನಲ್ವ, ಅರ್ಧ kgಗೆ ಅರ್ಧ ಲೀಟ್ರು ಮೊಸರು ಹಾಕ್ಕೊಳ್ತೀನಿ. ನಮಗೆ ಇವಾಗ ಕಲಸೋದಕ್ಕೆ ನೈಟು ಚೆನ್ನಾಗಿರುತ್ತೆ. ಇದನ್ನು ನಾವು ರಾತ್ರಿಯೇ ಕಲಸಿಡಬೇಕು, ಏಕೆಂದರೆ ಬೆಳಗ್ಗೆ ಇದಾಗಲ್ಲ, ಸಬ್ಬಕ್ಕಿ ರವೆ ಎಲ್ಲ ನೆನಿಬೇಕು ಚೆನ್ನಾಗಿ. ಹಾಗಾದರೆ ಅದರಿಂದ ನಾವು ರಾತ್ರಿ ಹೊತ್ತೇ ಅದನ್ನು ನೆನೆಸಿ ಕಲಸಿ ನೀಟಾಗಿ ಮಿಕ್ಸ್ ಮಾಡಿಟ್ಟರೆ ನಿಮಗೆ ಬೆಳಗ್ಗೆಗೆ ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ಈಗ ಮೊಸರಲ್ಲಿ ನಮಗೆ ಹೆಚ್ಚು ಕಮ್ಮಿ ಇಡ್ಲಿ ಖಾರದ ಬಂದಿರುತ್ತೆ. ಕಲಿಸ್ಬೇಕಾದ್ರೆ ಜಾಸ್ತಿ ತೆಳು ಕಲಿಸ್ಬಾರ್ದು, ಬರೀ ನೀರು ಬೇಡ, ಬರೀ ಮೊಸರಲ್ಲೇ ಕಲಿಸ್ಕೋಬೇಕು. ಈಗ ನಾನು ಆಮೇಲೆ ಹೇಳ್ತೀನಿ ನೀರು ಬೇಕೋ ಬೇಡವೋ ಅಂತ ಹೇಳ್ತೀನಿ. ಈಗ ಮಾತ್ರ ನೈಟು ನಾವು ಕಲಸಿಡುವಾಗ ಪೂರ್ತಿ ಮೊಸರೇ ಹಾಕಿ ಕಲಿಸ್ಬೇಕು. ಮೊಸರು ಹಾಕಿ ಕಲಿಸ್ದಾಗಲೂ ನಿಮಗೆ ಇಡ್ಲಿ ಹದ ಬರಬೇಕು. ಈಗ ಇಡ್ಲಿ ಹಿಟ್ಟು ಹದ ಎಲ್ಲ ಗೊತ್ತಿರುತ್ತಲ್ವ ಹೇಗಿರುತ್ತೆ ಅಂತ, ಹಾಗೆ ಇರಬೇಕು. ಆ ಥರ ನಾವು ಕಲಸಿಡಬೇಕು. ನೋಡಿ, ಈಗ ಅದು ಎಷ್ಟು ತೆಳು ಇದೆ ಅಲ್ವಾ, ನಮಗೆ ಅದು ಕರೆಕ್ಟಾಗಿ ಅರ್ಧ ಲೀಟ್ರ್ ಮೊಸರಿಗೆ ಕರೆಕ್ಟಾಗಿ ಆಯಿತು. ಈಗ ಇದನ್ನು ನೈಟು ನಾವು ಮುಚ್ಚಿಟ್ಬಿಡೋಣ. ಒಂದು ನೈಟ್ ಪೂರ್ತಿ ಹಾಗೆ ಇರಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯ ಮದುವೆಗಳಲ್ಲೆಲ್ಲ ಈಸಿಯಾಗಿ ಮಾಡುವಂಥದ್ದು. ನೈಟ್ ರಿಸೆಪ್ಷನ್ಗಂತೂ ಕಂಪಲ್ಸರಿ ಸುಮಾರು ಮದುವೆಗಳಲ್ಲಿ ದೋಸೆ ಅಥವಾ ಈ ಥರ ಸಬ್ಬಕ್ಕಿ ಇಡ್ಲಿ ಮಾಡೋದು ರೂಢಿ. ನೈಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅದು ಅಂತೇಳಿ. ಈಗ ನಾನು ಬೆಳಗ್ಗೆ ತೆಗಿತಾ ಇದ್ದೀನಿ. ಹೆಚ್ಚು ಕಮ್ಮಿ ಬೆಳಗ್ಗೆ ನಾನು 5:30ಗೆ ತೆಗಿತಾ ಇದ್ದೀನಿ ನೋಡಿ. ಈಗ ಎಲ್ಲ ರವೆ ಎಲ್ಲ ನೀರು ಕುಡಿದು ಚೆನ್ನಾಗಿ ಹರಳಿದೆ, ಹರಳ್ಕೊಂಡು ಸ್ವಲ್ಪ ಗಟ್ಟಿನೂ ಬಂದಿದೆ ಅಲ್ವಾ. ಈಗ ಇದಕ್ಕೆ ನೀವು ಮೊಸರಿದ್ರೆ ಮೊಸರೇ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಇಲ್ಲಿ ಏನಾಗುತ್ತೆ ಅಂದರೆ ನಾವು ನೀರನ್ನು ಒಂದು ಅರ್ಧ ಗ್ಲಾಸು, ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ತೊಗೊಳುತ್ತೆ ಅಷ್ಟೇ, ಜಾಸ್ತಿ ತೊಗೊಳ್ಳಲ್ಲ. ಒಂದೇ ಸಲ ನೀರು ಜಾಸ್ತಿ ಹಾಕ್ಬಿಟ್ಟು ಕಲ್ಸೋಕೆ ಹೋಗ್ಬಿಡಿ, ಯಾಕೆಂದರೆ ತೆಳು ಆದರೂ ಕೂಡ ನಿಮಗೆ ತುಂಬ ಇಡ್ಲಿ ಚೆನ್ನಾಗಿ ಬರಲ್ಲ, ಹರಿದೋಗ್ಬಿಡುತ್ತೆ, ನೀರೆಲ್ಲ ಒಂದು ಕಡೆ ಕೆಳಗಡೆ ಬಂದ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ಬೆಳಗ್ಗೆ ಇಷ್ಟು ಗಟ್ಟಿ ಇದಕ್ಕೆ ನಾನು ಒಂದು ಬೆಳಗ್ಗೆ ಒಂದು ಮುಕ್ಕಾಲು ಗ್ಲಾಸ್ ನೀರು ಹಾಕ್ಕೊಂಡೆ. ಮೊಸರು ಬೇಕಾದರೂ ಹಾಕ್ಕೋಬೋದು, ನೀರು ಬೇಕಾದರೂ ಹಾಕ್ಕೋಬೋದು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಇಡ್ಲಿ ಹದ ಅದಕ್ಕೆ ರಾತ್ರಿ ನೀವು ಕಲಿಸಿದಾಗ ಎಷ್ಟು ತೆಳು ಇತ್ತಲ್ವ ಅಷ್ಟಿದ್ರೆ ಸಾಕು. ಇದಕ್ಕೆ ಇನ್ನೂ ಒಂಚೂರು ನೀರು ಹಿಡಿಯುತ್ತೆ. ಇನ್ನೂ ಒಂದು ಗ್ಲಾಸ್, ನಾನು ಅರ್ಧ ಗ್ಲಾಸ್ ನೀರು ತೊಗೊಂಡಿದ್ದೆ, ಇನ್ನೊಂದು ಕಾಲು ಗ್ಲಾಸ್ ನೀರು ಹಾಕಿ ಕ್ಲೀನಾಗಿ ಒಂದು ಸಮ ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ನಾವು ಅಕ್ಕಿ ನೆನೆ ಹಾಕಬೇಕು, ಉದ್ದಿನಬೇಳೆ ಹಾಕಬೇಕು ಅಂತ ಏನಿಲ್ಲ. ಅದರಲ್ಲೂ ಬೆಳಗ್ಗೆ ಕ್ಯಾರಿಯರ್ಗಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟೆ ತಿಂತಾರೆ. ಅಷ್ಟು ಏಕೆಂದರೆ ಮೃದುವಾಗಿ ಅಷ್ಟು ಸಾಫ್ಟಾಗಿರುತ್ತೆ, ನಮಗೆ ಮಣಿ ಮಣಿ ಥರ ಕಾಣಿಸ್ತಾ ಇರುತ್ತೆ ಅಂತ ಕೂಡ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಇದಕ್ಕೆ ನಾನು ಒಂದು ಇಡ್ಲಿ ಸ್ಟ್ಯಾಂಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಒಂದು ಕಾಲು ಕಾಲು ಸ್ಪೂನು. ಆ್ಯಕ್ಚುಲಿ ನೀವು ಎಣ್ಣೆ ಹಾಕಿಲ್ಲ ಅಂದರೂ ತಡೆಯುತ್ತೆ. ನನಗೆ ಅಭ್ಯಾಸ ಬಲ ಅದು, ಇಡ್ಲಿ ಅಂದರೆ ಸ್ವಲ್ಪ ತಟ್ಟೆಗೆ ಎಣ್ಣೆ ಸವರಿ ಇಡೋವಂಥದ್ದು. ಹಾಗಾಗಿ ಚೂರು ಚೂರು ಒಂದೆರಡು ಡ್ರಾಪ್ ಹಾಕ್ಬಿಟ್ಟು ಸವರಿದ್ದೀನಿ. ಈಗ ಇದಕ್ಕೆ ನಾನು ಇಡ್ಲಿ ತಟ್ಟೆಗೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸುಲಭವಾಗಿ ಸಬ್ಬಕ್ಕಿ ಇಡ್ಲಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮಗೇನಾದರೂ ಅನಿಸಿದ್ರೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಇದನ್ನು ನೀವು ಕೂಡ ಮಾಡ್ಕೊಳ್ಳಿ. ನಿಜ ಹೇಳ್ತೀನಿ, ಬೇರೆ ವಾರದಲ್ಲಿ ಪ್ರತಿದಿನ ಏನು ತಿಂಡಿ ಮಾಡೋದು, ಅದಕ್ಕೆಷ್ಟು ಪ್ರಿಪೇರ್ ಆಗಬೇಕಲ್ವ. ಕೆಲವು ತಿಂಡಿಗಳಿಗಂತೂ ನಾವು ಹಿಂದಿನ ದಿವಸನೇ ಪ್ರಿಪೇರ್ ಆದ್ರೇ ಬೆಳಗ್ಗೆ ತಿಂಡಿ ಮಾಡೋಕ್ಕಾಗೋದು. ಯಾಕೆಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಆಫೀಸ್ಗೆ ಹೋಗೋರಿಗೆ ಬೆಳಗ್ಗೆ ಯೋಚನೆ ಮಾಡ್ತಾ ಇರೋಕ್ಕಾಗಲ್ಲ. ಹಾಗಾಗಿ ರಾತ್ರಿ ಈಗ ವರ್ಕಿಂಗ್ ವುಮೆನ್ಸ್ಗಳು ಅಷ್ಟೇ, ಅಕ್ಕಿ ನೆನೆಸ್ಬೇಕು, ಟೈಮ್ ಇಲ್ವಲ್ಲ ಅನ್ನೋಂಗಿಲ್ಲ. ರಾತ್ರಿ ಬಂದಾಗ ಮಲಗುವಾಗ ಇದನ್ನು ಕಲಸಿ ರೆಡಿ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಆಟೋಮೆಟಿಕ್ಕಾಗಿ ಇಡ್ಲಿ ಮಾಡ್ಕೊಂಬಿಡ್ಬೋದು. ಏಕೆಂದರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ನಾವು ಮಧ್ಯಾಹ್ನ ಮನೆಯಲ್ಲಿದ್ದು ಅಕ್ಕಿ ನೆನೆಸಿ ಅದನ್ನ ರುಬ್ಬಿ ಇಡೋದಕ್ಕೆ ಪಾಪ ಟೈಮ್ ಇರೋದಿಲ್ಲ. ರಾತ್ರಿ ಬಂದಾಗ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗಾದರೆ ಈ ಥರ ಮಾಡ್ಕೊಳ್ಳೋದ್ರಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಹಾಗೆಯೇ ಇದು ನಾನು ಕುಕ್ಕರ್ಗಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ತೀನಿ. ಅದರಲ್ಲೂ ಕುಕ್ಕರ್ ಇಟ್ಟಾಗ ನೀವು ನೀರು ಸ್ವಲ್ಪ ಕಾದ ಮೇಲೆ ಆಮೇಲೆ ನೀವು ಇಡ್ಲಿ ಸ್ಟ್ಯಾಂಡನ್ನು ಇಡಿ, ತಣ್ಣಗಿರೋ ನೀರಲ್ಲಿ ಇಡೋಕ್ಕೆ ಹೋಗಬೇಡಿ. ಈಗ ಅದು ಚಟ್ನಿ ಇಡ್ಲಿ ಬೇಯೋಷ್ಟೊತ್ತಿಗೆ ನಾನು ಚಟ್ನಿಗೆ ತೆಂಗಿನಕಾಯಿ ಚಟ್ನಿ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ, ಹುರ್ಗಡ್ಲೆ, ಸ್ವಲ್ಪ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ಕರಿಬೇವು. ಚಟ್ನಿಗಳಿಗೆ ನಾವು ಡೈರೆಕ್ಟಾಗಿ ಕರಿಬೇವು ತಿನ್ನಲ್ಲ ಅಲ್ವ, ಈ ಚಟ್ನಿ ಮೂಲಕ ನಾವು ಆದಷ್ಟು ಕರಿಬೇವನ್ನ ಯೂಸ್ ಮಾಡಿದ್ರೆ ಚಟ್ನಿನೂ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕರಿಬೇವು ಕೂಡ ನಮಗೆ ಒಳ್ಳೆಯದಲ್ವ, ಕೂದಲಿಗಾಗಲಿ ಕಣ್ಣಿಗಾಗಲಿ ತಿಂದಂಗಾಗುತ್ತೆ. ನಾವು ಹಸಿ ಕೆಲವರು ಕರಿಬೇವನ್ನೇ ತಿನ್ನೋದೇ ಇಲ್ಲ. ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ಚಟ್ನಿಗೆ ಜಾಸ್ತಿ ಕರಿಬೇವು ಹಾಕ್ತೀನಿ. ತುಂಬ ರುಚಿ ಇರುತ್ತೆ ಚಟ್ನಿ, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನಾನು ನುಣ್ಣಗೆ ನೈಸಿಗೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಒಂದು ಬಟ್ಲಿಗೆ ಚೇಂಜ್ ಮಾಡಿ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆಗೂ ಅಷ್ಟೇ ಒಂಚೂರು ಎಣ್ಣೆ, ಸಾಸಿವೆ, ಒಂಚೂರು ಕರಿಬೇವು, ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಒಂದು ಸೈಡು ಒಗ್ಗರಣೆ ಮಾಡ್ಕೊಂಡು ನಾನು ಚಟ್ನಿಗೆ ಹಾಕ್ಕೊಳ್ತೀನಿ. ಒಗ್ಗರಣೆ ಮಾಡಿದ್ದು ತೋರಿಸಿಲ್ಲ ನಾನು.
ಏಕೆಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು. ಸ್ವಲ್ಪ ನಿಮಗೆ ಚಟ್ನಿ ಯಾವ ಥರ ಬೇಕು ಆ ತೆಳು ತಿಕ್ನೆಸ್ಸಲ್ಲಿ ನೀವು ಮಾಡ್ಕೋಬೋದು. ತೆಳುಗೆ ಬೇಕಂದರೆ ತೆಳುಗೆ ಮಾಡ್ಕೋಬೋದು. ಸ್ವಲ್ಪ ತೆಳುವಾಗಿದ್ರೇ ಚಟ್ನಿ ಇಡ್ಲಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಂಡಿರೋದನ್ನು ನಾನು ಅದಕ್ಕೆ ಹಾಕ್ತೀನಿ. ತೆಂಗಿನಕಾಯಿ ಚಟ್ನಿ ರೆಡಿ ಆಯಿತು. ಇಡ್ಲಿಗಂತೂ ಸೂಪರಾಗಿರುತ್ತೆ ಚಟ್ನಿ, ತುಂಬಾ ಚೆನ್ನಾಗಿರುತ್ತೆ ಈ ತೆಂಗಿನಕಾಯಿ ಚಟ್ನಿ. ಇಡ್ಲಿಗೆ ಏಳು ಮಾಡಿಸಿದಂಥ ಚಟ್ನಿ. 10 ನಿಮಿಷ ಬೇಯಿಸಿದ್ದು ಇಡ್ಲಿ ಸಾಕು. 10 ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ತುಂಬ ಹೊತ್ತು ಬೇಯಿಸ್ಕೋಬಾರ್ದು. ಈಗ ಇಡ್ಲಿನ ತೆಗಿತಿದ್ದೀನಿ ನೋಡಿ, ಕೈಯಲ್ಲಿ ಹೇಗೆ ತೆಗಿತೀನಿ ಅಂತ. ಒಂದು ಚೂರು ಕೂಡ ಕಚ್ಕೊಳ್ಳಲ್ಲ. ನೀವು ಹೇಳಿದ್ನಲ್ಲ, ಸ್ಟ್ಯಾಂಡ್ಗೆ ಎಣ್ಣೆ ಹಾಕದೆ ಹಾಕಿದ್ರೂ ಕೂಡ ನಿಮಗೆ ಅದು ಕಚ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ಶ್ರಮನೇ ಇಲ್ಲದೇ ನೀಟಾಗಿ ಬರುತ್ತೆ. ಈಗ ಇಡ್ಲಿ ಅಕ್ಕಿ ಆದರೆ ಏನಾಗುತ್ತೆ, ಅಕ್ಕಿದಾದರೆ ಏನಾಗುತ್ತೆ, ಕಚ್ಕೊಳ್ಳುತ್ತೆ. ಸ್ವಲ್ಪ ಜಾಸ್ತಿ ಎಣ್ಣೆ ಸವರಬೇಕು, ತೆಗಿಬೇಕಾದ್ರೆ ಒಂದು ಸ್ಪೂನ್ ಬೇಕು. ಇದಂತೂ ನೋಡಿ ಎಷ್ಟು ನೀಟಾಗಿ ಬರುತ್ತೆ, ಒಂಚೂರು ಕಟ್ಟಾಗಲ್ಲ, ಏನಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ನೀವೇ ನೋಡ್ತೀರ. ಒಳಗಡೆ ಎಷ್ಟು ಗೂಡು ಗೂಡು ಥರ ಬಂದಿದೆ ಅಲ್ವಾ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಧನ್ಯವಾದಗಳು. ನನ್ನ ವೀಡಿಯೋನ ಫಾಲೋ ಮಾಡ್ತಾಯಿರಿ.